ನೀವು ನೋಡಿ, ಕೆಲವರು ಯಾವಾಗಲೂ ಗಾಬರಿಯಾಗೇ ಇರ್ತಾರೆ, ಚಿಕ್ಕ ಪುಟ್ಟ ವಿಚಾರಕ್ಕೂ ಟೆನ್ಷನ್ ತಗೊಳ್ತಾರೆ. ಅವ್ರು ಮಾಡೋ ಎಲ್ಲ ಕೆಲಸದಲ್ಲೂ ಏನೋ ಒಂಥರ ರೆಸ್ಟ್ಲೆಸ್ನೆಸ್, ಅಂದರೆ ಇಷ್ಟೇ ಟೈಮ್ ಒಳಗೆ ಯಾರೋ ನಿಮಗೆ ಮಾಡೋಕೆ ಹೇಳಿರೋ ರೀತಿ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಈ ಭಯ ಅನ್ನೋದು ಅವ್ರನ್ನ ಎಷ್ಟು ಆವರಿಸಿರುತ್ತಂದ್ರೆ, ಅವ್ರಿಗೊಂದು ಸಣ್ಣದಾಗಿ ಎದೆ ನೋವು ಬಂದರೆ ಹಾರ್ಟ್ ಅಟ್ಯಾಕ್ ಏನೋ, ಮನೆಗೆ ಯಾರಾದರೂ ಲೇಟಾಗಿ ಬಂದರೆ ಅವ್ರಿಗೆ ಆಕ್ಸಿಡೆಂಟ್ ಆಯ್ತೇನೋ, ನನ್ನ ಮಕ್ಳಿಗೇನೋ ಆಗುತ್ತೆ, ಈ ಥರ ಅವರ ಓವರ್ ಥಿಂಕಿಂಗು ಯಾವಾಗಲೂ ಎಂಡ್ ಆಗೋದು ಒಂದು ನೆಗೆಟಿವ್ ಥಾಟಿಂದ. ಪರ್ಸ್ನಾಲಿಟಿ ಇರೋರಿಗೆ ನಾವು ಎಷ್ಟೇ ಮೋಟಿವೇಟ್ ಮಾಡಿದ್ರು, ವರಿ ಮಾಡಬೇಡ, ಇದು ಚಿಕ್ಕ ವಿಚಾರ, ನಿನ್ಗೇನು ಹಾರ್ಟ್ ಅಟ್ಯಾಕ್ ಆಗಿಲ್ಲ, ನಾವೆಲ್ಲ ಟೆಸ್ಟ್ ಮಾಡಿಸಿದೀವಿ ಅಂದ್ರೂ ಅವರಿಗೆ ಸಮಾಧಾನ ಆಗೋದಿಲ್ಲ. ಆ ಒಂದು ಮನಸ್ಥಿತಿಯಿಂದ ಹೇಗೆ ಹೊರಗೆ ಬರೋದು ಅಂತ ಅವ್ರಿಗೆ ಗೊತ್ತಾಗಲ್ಲ. ಸೊ ಅವರಿಗೆ ಅವರೇ ಹೆಲ್ಪ್ ಮಾಡ್ಕೋಬೇಕು. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ತೊಂದರೆ ನಿಮಗಿದ್ರೆ ಅಥವಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿಗಾದ್ರೂ ಇದ್ರೆ ವಿಡಿಯೋನ ಶೇರ್ ಮಾಡಿ. ಇದು ಒಂದು ಮಂತ್ರ. ಇದು ಮಂತ್ರ ನಮ್ಮಲ್ಲಿರೋ ಭಯನ ಹೊರಗಾಕುತ್ತೆ, ನಮಗೆ ಒಂದು ಡಿವೈನ್ ಪ್ರೊಟೆಕ್ಷನ್ನ ಫೀಲ್ ಮಾಡಿಸುತ್ತೆ. ಅಂಡ್ ಅಗೇನ್ ಇದು ನಂಬಿಕೆ ಇರೋರಿಗೆ ಮಾತ್ರ. ಮಂತ್ರಗಳಿಗೆ ಬಹಳ ಪವರ್ ಇದೆ ನೋಡಿ. ಆ ಮಂತ್ರಗಳ ಅರ್ಥ ಗೊತ್ತಿಲ್ಲ ಅಂದ್ರೂ ಅದರ ವೈಬ್ರೇಷನ್, ಅದರಲ್ಲಿರೋ ಅಕ್ಷರಗಳು ನಮ್ಮ ಮೈಂಡಿಗೆ ಎಫೆಕ್ಟ್ ಮಾಡುತ್ತೆ. ಇದಕ್ಕೆ ಸೈಂಟಿಫಿಕ್ ಎವಿಡೆನ್ಸ್ ಕೂಡ ಬಹಳಷ್ಟು ಇದೆ. ಕೇವಲ ಒಂದು ಓಂಕಾರದಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ನಾವು ಕಂಡುಹಿಡ್ದಿದೀವಿ. ಅದು ಸೈಂಟಿಫಿಕಲ್ಲಿ ಎಷ್ಟೇ ಕರೆಕ್ಟ್ ಆಗಿರ್ಬೋದು, ಅದರಿಂದ ನಿಜವಾಗ್ಲೂ ಬೆನಿಫಿಟ್ ಇರ್ಬೋದು, ಬಟ್ ನಿಮಗೆ ಅದ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅದು ನಿಮಗೆ ವರ್ಕ್ ಆಗೋದಿಲ್ಲ. ಈ ಒಂದು ಮಂತ್ರನ ನೀವೇ ಹೇಳ್ಬೋದು 11 ಸಲ, 21 ಸಲ ಅಥವಾ 108 ಸಲ. ಇಲ್ಲ ಅಂದ್ರೆ ನೀವು ಪ್ರತಿನಿತ್ಯ ಮೆಡಿಟೇಷನ್ ಮಾಡ್ಬೇಕಾದ್ರೆ ಇದನ್ನ ಕೇಳಿಸ್ಕೋಬಹುದು, ನಿಮಗೆ ಹೇಳೋದಕ್ಕೆ ಕಷ್ಟ ಆದ್ರೆ. ಕೇವಲ ಒಂದ್ ನಿಮಿಷದೊಳಗಿರೋ ಈ ಒಂದು ಮಂತ್ರನ ನನ್ನ ಜೊತೆ ನೀವು ಇವಾಗ ಕೇಳಿಸ್ಕೊಳ್ಳಿ.
UgramVeeram महाविष्णुं ज्वलन्तं सर्वतोमुखम् नरसिंहं भीषणं भद्रं मृत्योर्मृत्युं नमाम्यहं स्वाहा।
ಎಷ್ಟೋ ಜನಕ್ಕೆ ಈ ಒಂದು ತೊಂದರೆ ಇದೆ. ಯಾವುದೋ ಒಂದು ರೀತಿಯಲ್ಲಿ ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗ್ಬೋದು. ಸೊ ಶೇರ್ ಮಾಡೋದು ಮರಿಬೇಡಿ. Thank you.